ನಡೆಯತ್ತೆ, ಎತ್ಕೊಂಡಾಗ ಆಚೆಗೆ ಬಿಸಾಕನ. ಲೇ, ಆಚೆಗೆ ಬಿಸಾಕೋದಲ್ಲೇ, ದೂರ ಬಿಸಾಕ್ಬೇಕು ಎತ್ಕೊಂಡೋಗಿ. ಹ್ಞೂ, ಅದೇ ಅದೇ.
ಫೋನ್ ಕಾಣ್ತಾ ಇಲ್ವಲ್ಲ ಅವಾಗಿಂದ. ಏನಮ್ಮ, ನೀವ್ಯಾಕೆ ತಗೊಂಡಿದ್ದೀರಾ ಫೋನು? ಯಾರಿಗೆ ಫೋನ್ ಮಾಡಕ್ ತಗೊಂಡಿದ್ದೀರಾ?
ಆಗತ್ತೆ ಆಗತ್ತೆ, ಜಯಲಕ್ಷ್ಮಿ ಬರ್ತಾವಳೆ.
ಯಾಕಮ್ಮ ಫೋನ್ ಯಾಕೆ ತಗೊಂಡಿರೋದು ನೀವು?
ಆಯಾ ಸ್ವಪ್ನ ತಾಟ್ಗಿತ್ತಿ, ಆ ಫೋನಾಗ ಯಾರ ಜೊತೆಗೆ ಮಾತಾಡೋದು ನೀನು ಯಾವಾಗ್ಲೂ? ಹಾ.
ಡಾಕ್ಟ್ರ್ ಜೊತೆನಮ್ಮ, ಯಾರ ಜೊತೆ ಮಾತಾಡ್ಲಿ?
ಆ ಫೋನಾಗಿರೋದು ಯಾರು?
ಯಾರು ಇರ್ತಾರೆ? ಯಾರು ಇಲ್ಲ ಫೋನಲ್ಲಿ.
ಆ, ನೀನೆಲ್ಲ ಸುಳ್ಳು ಹೇಳ್ತಾ ಇದೀಯ ಅಂತ ನಾನು ತಿಳಿಯೋದು. ಹಾ, ಈ ಫೋನಾಗ ಮಂತ್ರವಾದಿ ಅವನೇ. ಅವನು ನೀನ್ ಸೇರ್ಕೊಂಡು ಈ ಆಸ್ಪತ್ರೆನ ಏನೋ ಒಂದು ಗತ್ತಿಡ್ಸ್ಬೇಕಂತ.
ಏನು, ಫೋನಲ್ಲಿ ಮಂತ್ರವಾದಿ ಇದ್ದಾನಾ?
ಹ್ಞೂ, ಮತ್ತೆ ನೀನು ಅವ್ನು ಮಾತಾಡ್ತಾ ಇರಲ್ಲ ಯಾವಾಗ್ಲೂ.
ಅಯ್ಯೋ, ಎಂತ ದಡ್ಡ ಜನನಮ್ಮ ನೀವು. ಕೊಡಿ ಇಲ್ಲಿ ಫೋನು, ಫೋನ್ ಕೊಡಮ್ಮ ಇಲ್ಲಿ.
ಹ್ಞೂ, ನಾನು ಕೊಡಲ್ಲ. ಎತ್ಕೊಂಡಾಗ ಅತ್ತೆ ಬಿಸಾಕ್ತೀನಿ ದೂರ.
ಫೋನ್ ಹಂಗೆಲ್ಲ ಬಿಸಾಕ್ಬಾರ್ದಮ್ಮ.
ಅತ್ತೆ ಬಾತೆ, ಇವಳು ಮಾತ್ರ ಏನು ಕೇಳ್ತೀಯ, ಬಾ ಹೋಗೋಣ.
ನೋಡಿ, ನಂಗೆ ಸುಮ್ಮನೆ ಕೋಪ ಬರ್ಸ್ಬೇಡಿ. ಕೊಡಿ ಇಲ್ಲಿ ಫೋನ್, ಫೋನ್ ಕೊಡ್ರಿ ಇಲ್ಲಿ.
ಏ ಹೋಗಲೇ, ಹೋಗೆ, ನಾ ಕೊಡಲ್ಲ.
ಏನಮ್ಮ, ಡಾಕ್ಟ್ರ್ ಅನ್ನೋದು ಇದಿಲ್ದ್ರೆ ಮಾತಾಡ್ತಾ ಇದೀಯ ನೀನು? ರೀಟಾ ಸರ್, ಯಾರು ಆವಾಗಿಂದ ಫೋನಲ್ಲಿ ನಾನ್ಸೆನ್ಸ್ ಥರ ಮಾತಾಡ್ತಾ ಇದ್ದಾರೆ? ಯಾರು ಸರ್? ನಾನಲ್ಲ ಸರ್. ಇವ್ರ್ಯಾಕೆ ತಗೊಂಡಿದ್ದೀರಾ? ನೀವ್ಯಾಕಮ್ಮ ತಗೊಂಡಿದ್ದೀರಾ ಫೋನ್ನ?
ಅಯ್ಯೋ ಡಾಕ್ಟ್ರಪ್ಪ, ಈ ಫೋನಾಗ ಯಾರೋ ಮಂತ್ರವಾದಿ ಅವನೇ. ಹ್ಞೂ, ದೆವ್ವನ ಇಲ್ಲ ಮಂತ್ರವಾದಿ ಅವ್ರೆ. ಏನು ಆವಾಗಿಂದ ಮಾತಾಡಿದ್ದು ಮಾತಾಡಿದ್ದೆ, ಮಾತಾಡಿದ್ದು ಮಾತಾಡಿದ್ದೆ ಅವನು.
ಅಯ್ಯೋ ಅಜ್ಜಿ, ಮಂತ್ರವಾದಿ ಅಲ್ಲ ಅದು, ನಾನೇ ಮಾತಾಡಿದ್ದು.
ನೀನ್ ಮಾತಾಡಿದ್ದು? ಈ ಫೋನ್ ನಮ್ ಕೈಗೆ ಐತಲ್ಲ, ಫೋನಾಗಿಂದ ಯಾವಾಗ ಈಚೆಗೆ ಬಂದೆ?
ಫೋನ್ ಒಳಗಡೆ ಹೋಗಿಲ್ಲ ನಾನು, ಇದು ವೈರ್ ಕನೆಕ್ಟ್ ಆಗಿರುತ್ತೆ. ನೀವಿಬ್ರೇನ ಆವಾಗಿಂದ ನನ್ನ ಜೊತೆ ಮಾತಾಡ್ತಾ ಇರೋದು?
ಹ್ಞೂನಪ್ಪ, ನಾವಿಬ್ರೆ.
ರೀಟಾ, ತಗೊಂಡೋಗಿ ಫೋನ್, ಫೋನ್ ತಗೊಂಡೋಗಿ. ಇವ್ರು ಹೋಗೋವರೆಗೂ ಇವ್ರು ಕಾಣಿಸ್ತಾ ಇರೋ ಜಾಗದಲ್ಲಿ ಇಡಿ. ಹಾಂ ಸರಿ ಸರ್, ಆಯಿತು.
ಅಲ್ಲಪ್ಪ, ಫೋನಕ್ಕ ಅದು ಹೆಂಗ್ ಸೇರ್ಕೊಂಬಿಟ್ಟಪ್ಪ ನೀನು? ಹಾ.
ಅಜ್ಜಿ, ಅದು ವೈರು ವೈರು.
ಅದೇನೋ ಹೋಗಪ್ಪ, ಎಲ್ಲ ವಿಚಿತ್ರ ವಿಚಿತ್ರವಾಗಿ. ಅಯ್ಯೋ, ಇದ್ರ ಪಾಸ್ಕುಲ.
ಮಗು ಹೇಗಿದ್ದಾನೆ?
ಹಾಂ, ಚೆನ್ನಾಗವನಪ್ಪ, ಚೆನ್ನಾಗವನೆ. ಲೇ, ಅದ್ರಾಗ ಯಾರೋ ಅವ್ರೆ ಅಂತ ಹೇಳ್ದಲ್ಲ ನೀನು? ಅಯ್ಯ ಅತ್ತೆ, ಈ ಅಪ್ಪನೇ ಇದ್ದಿತ್ತು, ಯಾವಾಗ ಇಷ್ಟಕ್ಕೆ ಬಂದ್ಬಿಟ್ಟ ನೋಡು, ನಮ್ಮ ಕಣ್ಣು ಅಮಾಸ್ಬಿಟ್ಟು. ಹಂಗಂತೀಯಾ? ಹ್ಞೂ, ನಿನ್ ಮಗು ಹತ್ರಕ್ಕೆ ಹೋಗು. ನೀನೇ ತೋತಿಯಾ? ಹಂಗೆ ಹಂಗೆ ಓಡಾಡ್ಕೊಂಬತ್ತೀನಿ ಹೋಗಿ. ಆ, ದಾರಿ ತಿಳಿಯಲ್ಲ ಏನಿಲ್ಲ, ಎತ್ತು ಹೋಗೋದು ಬೇಡ, ನಡಿ ಒಳಕ. ಏ, ನಾನು ಎತ್ತು ಹೋಗ್ಬೇಕು ಹೋಗಿ, ಹಂಗೆ ಹಂಗೆ ಓಡಾಡ್ಕೊಂಬತ್ತೀನಿ. ಹ್ಞೂ ಸರಿ ಹೋಗು. ಅಲ್ಲ, ಇಷ್ಟು ದೊಡ್ಡ ಆಸ್ಪತ್ರೆ ಇದೆ, ಏನು ಒಂದು ತಿಪ್ಪೆ ಕಕ್ಕೇನಂತ ಇವ್ಕ ರೋಗ? ಅಯ್ಯೋ ಭಗವಂತ ಸ. ಓಹೋ, ಏನಪ್ಪ ಇವು ಮನೆಗಳೇ ಇಲ್ಲ ಏನಿವು? ಏನು ಆಕಾಶದ ಎತ್ತರಕ್ಕೆ ಕಟ್ಟಿಬಿಟ್ಟವ್ರೆ ಮನೆಗಳನ್ನ? ಏನು ಇನ್ನೆರಡು ದಿನ ಹೋದ್ರೆ ಆಕಾಶದಾಗೆ ಮನೆಗಳು ಕಟ್ಬಿಡ್ತಾರೋ ಏನು ಕತೆನ? ಹೋಗು. ಓಹೋ, ಈ ಆಸ್ಪತ್ರೆ ನೋಡಿದೆ ಎಷ್ಟು ದೊಡ್ಡಗದೆ. ಅಲ್ಲೇ. ಅಯ್ಯೋ, ನಮ್ಮೂರೇ. ಹ್ಞೂ, ನಮ್ಮೂರಾಗೆ ಏನಿಲ್ಲ. ಅಯ್ಯೋ, ಇಲ್ಲೆಲ್ಲ ಏನು ಕಾರುಗಳೇನು ನೋಡ್ದಯ್ಯ, ಬಸ್ಸುಗಳೇನು ನೋಡ್ದಯ್ಯ? ಆ ಎಷ್ಟು ಜನ ಇಂಪ್ರೂವ್ ಆಗ್ಬಿಟ್ಟವ್ರೆ. ನಮ್ಮೂರಾಗೆ ಏನೂ ಗೊತ್ತಿಲ್ಲ.
ವಾ, ಇದೇನಿದು ಏರೋಪ್ಲೇನ್ ಇಷ್ಟು ಕೆಳಗೆ ಹೋಗ್ತದೆ? ಸರಿ ಸರಿ, ಕೈಗೆ ಅಂದಂಗದೆ. ಅಯ್ಯೋ, ನಾನು ನೋಡು ತಿಪ್ಪೆ ಹುಡ್ಕಕ್ ಬಂದೋಳ, ಇಲ್ಲೆಲ್ಲ ನೋಡ್ಕೊಂಡು ನಿಂತ್ಕೊಂಡಿದ್ದೀನಿ. ತಡಿ, ಇಲ್ಲೆಲ್ಲ ಅದೇ ತಿಪ್ಪೆ ನೋಡ್ತೀನಿ. ಅಲ್ಲ, ನಮ್ ಕೃಷ್ಣ ನೋಡ ಇರ್ತೀರ ಎತ್ತ ಹೊಲ್ಟ್ಬಿಟ್ಟಿರೋದ. ಅವನ್ಕ ಕುಡಿಯೋದೊಂದಿದ್ರೆ ಇನ್ನೇನು ಬೇಡ.
I am a disco dancer, I am a disco dancer. ಬುಮ್ ಚಿಕ್ಕ ಬುಮ್ ಚಿಕ್ಕ ಬುಮ್ ಚಿಕ್ಕ.
ಲಪ್ಪಯ್ಯ, ಲೇ ಲೇ, ಅಲ್ಲೇ ನಿಂತ್ಕೊಳ.
ಹೋ, ಯಾವುದೋ ಬ್ಯೂಟಿಫುಲ್ ಗರ್ಲ್ ಬರ್ತಾ ಇದೆ. ಅಯ್ಯೋ, ಈ ಕಾಲಕ್ಕಾದ್ರೂ ನಂಗೆ ಒಂದು ಹುಡುಗಿ ಬೀಳೋ ಹಂಗಾಯ್ತಲ್ಲ. Yes, tell me.
ನಿಂತ್ಕೋ ನಿಂತ್ಕೋ.
What? Old woman, grandma. ಅಯ್ಯೋ, ನನ್ನ ಜೀವನನೇ ಇಷ್ಟು. ಏನಜ್ಜಿ, ಹೇಳಿ ಅಜ್ಜಿ.
ಲೇ, ಇದೇನ ಆವುಗಳು ಹಿಡಿಯೋನಿದ್ದಂಗಿದ್ಯಾ?
Snake, snake.
ಅಲ್ಲ, ಆವುಗ್ಲು ಆವುಗ್ಲು.
Snake, snake.
ಅಲ್ಲೋ, ಆವುಗಳು ಹಿಡಿಯೋನಿದ್ದಂಗಿದ್ಯಲ್ಲ ನೀನು. ಇದೇನು ಕೈಗ್ಲಾಗ ಇವ್ ಇಟ್ಕೊಂಡಿದ್ಯಾ? ಅದೇ ಆವುಗಳು ಹಿಡಿಯೋ ಊದ್ತಾರಲ್ಲ, ಹ್ಞೂ, ಅದು ಇಟ್ಕೊಂಡಿದ್ಯಾ?
ಅಯ್ಯೋ ಅಜ್ಜಿ, ಅದೆಲ್ಲ ಈಗಿನ ಫ್ಯಾಷನ್. ಆ ವಿಡಿಯೋನಲ್ಲ ನಾನು.
ಹೌದಾ, ಸರಿ ಸರಿ. ಇಲ್ಲಿ ತಿಪ್ಪೆ ತಿಪ್ಪೆ ಎಲ್ಲದೆ?
ವಾಟ್ ತಿಪ್ಪೆ?
ತಿಪ್ಪೆನಾ? ತಿಪ್ಪೆ ತಿಪ್ಪೆ, ಕಸ ಎಲ್ಲ ಹಾಕ್ತಾರಲ್ಲ ತಿಪ್ಪೆ.
I don't know ಅಜ್ಜಿ.
ಅಯ್ಯೋ, ಇವನ್ ಪಾಸ್ಕುಲ. ಲೇ, ಯಾಕೋ?
ಹೋಗ್ಬೇಕು ನಾನು.
ಅಲ್ಲ, ಇಷ್ಟು ದೊಡ್ಡ ಆಸ್ಪತ್ರೆ ಕಟ್ಟವ್ರೆ, ಒಂದು ತಿಪ್ಪೆ ಮಾಡಕ್ಕೆ ಇವ್ರಿಗೇನು ಬರಬಾರ್ದು ರೋಗ ಬಂದಿರೋದು? ಅಯ್ಯೋ ಹೋಗು, ಏನ್ ಮಾಡೋದು ಇವಾಗ ಹೇಳು. ನನಗೂ ಒಂದಕ್ಕೆ ಹೋಗ್ಬೇಕು, ಎಷ್ಟು ಹೊತ್ತಂತ ಬಿಗಿಟ್ಕೊಂಡಿರೋದು. ನಾಳಾದು ನಮ್ಮ ಕೃಷ್ಣ ಇವ್ನಿಗೆ ಎಲ್ಲಿಗೆ ಹೋದ್ರೂ ಎಣ್ಣೆ ಬೇಕು. ಕೃಷ್ಣ, ಲೇ ಕೃಷ್ಣ, ಕೃಷ್ಣ, ಲೇ ಕೃಷ್ಣ, ಕೃಷ್ಣ, ಅದೇ ಹತ್ಕೊಳ್ರೋದ್ನ ಹೋಗು. ನಾನೇ ರಾಜಕುಮಾರ. ಕೃಷ್ಣ, ಅಯ್ಯಪ್ಪ, ಇವ್ರ ಏನ್ ಬಂದಿಲ್ಲ ನಮ್ ಗುಂಡ ಇಷ್ಟ ಏನೋ ತಬ್ಸ್ಕೊಂಡ್ ಗಿಸ್ಕೊಂಡ್ರಿ, ಏನಪ್ಪ ಮಾಡೋದು? ಗುಂಡ, ಏಯ್ ಬಾರಲ್ಲ ಇಲ್ಲೇ, ಬರೇನ್ ಬರೇನೆ. ಏನ್ ಗೀಜು ಬಂದಿರೋದ ಇಲ್ಲೆಲ್ಲ ತಬ್ಸ್ಕೊಂಡೆ ನೀನ? ಇಲ್ಲಿ ಗಾಡ್ಗಾಡ ಜಾಸ್ತಿ. ಹ್ಞೂ, ಈಗ ಒಬ್ಬೊಬ್ರು ಓಡಾಡ ಹೆಂಗ್ ಕಂಡ್ರೆ ಎದ್ಕೊಳಗೆ ಕಿಡ್ನಿ ಕಿತ್ಕೊಂಡು ಕಳ್ಸ್ಬಿಡ್ತಾರೆ ಅಷ್ಟೇನ. ಹತ್ತು ವರ್ಷ ಇರೋಳ ಎರಡು ವರ್ಷಕ್ಕೆ ಗೊಡ ಹಾಕಂದ್ಯಾ ಹಂಗಂತೀನಾ? ಹ್ಞೂ, ಏನ್ ಬಂದಿರ ನೀನು ಇಷ್ಟ? ಲೇ, ನಾನು ತಿಪ್ಕೋಬೇಕ್ಲೇ, ಅದಕ್ಕೆ ತಿಪ್ಪೆ ಹುಡುಕ್ತಾ ಇದ್ದೀನಿ. ಅಯ್ಯಪ್ಪ, ಆಗುಲ ನಿನ್ ತಿಪ್ಪಗ ಬೆಂಕಿಗ. ಇಲ್ಲೆಲ್ಲ ತಿಪ್ಪೆ ಇಲ್ಲೇ ಇಲ್ಲ, ತಿಪ್ಪೆ ಇಲ್ಲ ಎಲ್ಲೂನ. ಮತ್ತೆ ಇವರೆಲ್ಲ ಎತ್ತೋತಾರೆ. ಓ, ನಡಿ ಒಳಗ, ನಡಿ ಒಳಗ, ನಾನ್ ತೋರಿಸಿ ನಡಿ, ಒಳಗೆ ಅದೇ ತಿಪ್ಪೆ. ಹೌದೇ? ಹ್ಞೂ, ಒಳಗೆ ಅದೇ, ನಡಿ ತಿಪ್ಪೆ ನಡಿ. ಬಾ ಮತ್ತೆ ಹೋಗೋಣ. ಅಲ್ಲಿ ಬರೋವರೆಗೂ ಯಾರು ಈಜು ಬರ್ಬೋದು ಆಸ್ಪತ್ರೆಯಿಂದ. ಹೊಸದಾಗ ದಾರಿ ಗೀರಿ ತಗೋದ್ರೆ ಅಷ್ಟೇ, ಇನ್ನ ಕಿಡ್ನಿ ಕಿಡ್ನಿ ಕಿತ್ಕೊಂಡ್ಬಿಡ್ತಾರೆ. ಅವೆಲ್ಲಿರ್ತವೆ ಕಿಟ್ಟುಗಳು? ಕಿಟ್ಟುಗಳಲ್ಲ ಅಮ್ಮ, ಕಿಡ್ನಿ ಕಿಡ್ನಿ ಅವೇ ಎಲ್ಲಿರ್ತವೆ? ನಿನ್ ಹೊಟ್ಟೆ ಹೊಟ್ಟೆಗಿರ್ತಾವ. ನನ್ ಹೊಟ್ಟೆಗಿರವ ಅವ್ರ ಹೆಂಗ ಕಿತ್ಕೊಂತಾರೆ? ಅಯ್ಯೋ, ನೀವು ಪಾರ್ಗುಲ ಹೊಟ್ಟೆ ಕೊಯ್ಬಿಟ್ಟು ಕಿತ್ಕೊಂಡ್ಬಿಡ್ತಾರೆ. ಅಯ್ಯೋ, ಹಂಗೆಲ್ಲ ಮಾಡ್ತಾರನ ಕೃಷ್ಣ? ಇನ್ನೇನ್ ಅನ್ಕೊಂಡಿದ್ಯಾ? ಇನ್ನೇನ್ ಅನ್ಕೊಂಡಿದ್ಯಾ ಹೇಳ. ಅಯ್ಯೋ, ಬಾರ ಒಳಕ್ ಹೋಗ್ಬಿಡೋಣ. ನನ್ನ ನಡಿ ನಡಿ ಕಲ್ದ.
ಅದೇ ಯಾಕಮ್ಮ? ಅಯ್ಯೋ, ನಿನ್ನ ಬ್ಯಾಂಡೇಜ್ ಹಾಕು ಕಿತ್ತಾಕೊಂಡಿರೋದು. ಹೋಗೋಣ ಹೋಗೋಣ ಹೋಗೋಣಪ್ಪ, ಹಂಗೆಲ್ಲ ಬ್ಯಾಂಡೇಜ್ ಕಿತ್ತಾಕೊಂಡ್ಬಿಟ್ಟು. ಜಯಲಕ್ಷ್ಮಿ ಮೇಡಮ್ಮ, ಜಯಲಕ್ಷ್ಮಿ ಮೇಡಮ್ಮ.
ಏನಮ್ಮ?
ನಮ್ಮ ಮಗು ಬ್ಯಾಂಡೇಜ್ ಎಲ್ಲ ಕಿತ್ತಾಕೊಂಡ್ಬಿಟ್ಟ ಮೇಡಮ್ಮ.
ಅಯ್ಯೋ, ಏ ಯಾಕೋ ಪುಟ್ಟ ಬ್ಯಾಂಡೇಜ್ ಕಿತ್ತಾಕಿರೋದು? ಹಾ, ಬೇಕಾವದೇ ನಿನ್ಗೆ? ಹಾಗೆಲ್ಲ ಕಿತ್ತಾಕೊಂಬಾರ್ದು. ಇವಾಗ ನೋಡಿ ಮತ್ತೆ ಕಟ್ಬೇಕು ನಾವು. ಬೇರೆ ತಗೊಂಬರ್ತೀನಿ ಇರು.
ಅದೇ ಹಂಗೆಲ್ಲ ಕಿತ್ತಾಕ್ತಾರಮ್ಮ? ಹಾ, ಹೋಗೋಣಪ್ಪ, ಹೋಗೋಣ ಹೋಗೋಣ.
ಏ ಪುಟ್ಟ, ಯಾಕೋ? ಹಾ, ಯಾಕೆ ಬ್ಯಾಂಡೇಜ್ ಕಿತ್ತಾಕಿರೋದು? ಟೋಪಿ ಏನಾದರೂ ಇದೆಯೇನಮ್ಮ?
ಆ ಇದೆ ಸರ್ ಟೋಪಿ.
ಟೋಪಿ ತಗೊಂಡು ಮಗುನ ಎತ್ಕೊಂಬನ್ನಿ. ಅದು ಟೈಟಾಗಿ ಕಟ್ಬಿಟ್ಟು ಟೋಪಿ ಹಾಕ್ಬಿಟ್ರೆ ಅವ್ನು ಕಿತ್ಕೊಳಕ್ಕಾಗಲ್ಲ.
ಹ್ಞೂ ಸರಿ ಸರ್, ಎತ್ಕೊಂಬರ್ತೀನಿ.
ಅಲ್ಲಿ ಡ್ರೆಸ್ಸಿಂಗ್ ರೂಮ್ ಇದೆ, ಅಲ್ಲಿ ಕರ್ಕೊಂಬನ್ನಿ.
ಹೌದಾ? ಇವಾಗ ತಿರ್ಗಾ ಬ್ಯಾಂಡೇಜ್ ಹಾಕ್ಬೇಕು. ಹೋಗೋಣ ಹೋಗೋಣ.
ಮುಂದುವರಿಯೋದು.